ಭಾರತ ಪತ್ರಿಕಾರಂಗದ ಭೀಷ್ಮ, ಪ್ರತಿಷ್ಠಿತ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯ ಸಂಸ್ಥಾಪಕ ದಿವಂಗತ ರಾಮನಾಥ್ ಗೋಯಂಕ ಅವರ ಸ್ಮರಣಾರ್ಥ ನೀಡಲಾಗುವ ರಾಮನಾಥ್ ಗೋಯಂಕ ಎಕ್ಸಲೆನ್ಸ್ ಇನ್ ಜರ್ನಲಿಸಂ ರಾಷ್ಟ್ರಮಟ್ಟದ ಪ್ರತಿಷ್ಠಿತ ಪುರಸ್ಕಾರವನ್ನು ಆನಂದ್ ಎಂ ಸೌದಿ ಕನ್ನಡಪ್ರಭ ಪ್ರಧಾನ ವರದಿಗಾರರಿಗೆ ನೀಡಲಾಗಿದೆ. ಹಾಗೂ ಕನ್ನಡಪ್ರಭ ಕಲಬುರಗಿ ಆವೃತ್ತಿಯ ಮುಖ್ಯಸ್ಥರಾಗಿ ನೇಮಕಗೊಂಡಿರುವ ಅಪ್ಪಾರಾವ್ ಎಂ ಸೌದಿ ಅವರಿಗೂ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಲಾಯಿತು. ಈ ವೇಳೆ ಖಾಸಾಮಠದ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುಭಾಷ್ ಚಂದ್ರ ಕೌಲಗಿ ಮಾತನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸಿದ್ದಪ್ಪ ಹೊಟ್ಟಿ, ಶಶಿ ಸೂಪರ್ ಬಜಾರ್ ಮಾಲೀಕರಾದ ಹನುಮಂತ ಶಿರಗೋಳ, ಸಿದ್ದರಾಮರೆಡ್ಡಿ, ಮಾಳಪ್ಪ ಯಾದವ್, ಟ್ರಸ್ಟ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಶಿರಗೋಳ, ಹನುಮಂತ ಮಡ್ಡಿ ಮತ್ತಿತರರು ಹಾಜರಿದ್ದರು. Mallikarjuna Sangolagi, N K S T V four, Kalaburagi.
ಕರ್ತವ್ಯ ನಿರ್ವಹಿಸುತ್ತಿರುವ ನಾನು ಈ ಸನ್ಮಾನ ಸಮಾರಂಭ ನನ್ನ ಮಟ್ಟಿಗೆ ಇದೊಂದು ಐದನೇದು ಆರನೇದು ಸರ್. ಯಾವುದೇ ಸನ್ಮಾನ ಮತ್ತು ಕಾರ್ಯಕ್ರಮಗಳಿಗೆ ಉದ್ಘಾಟನೆಯ ಅತಿಥಿ ಆಗುವಂತಹ ಕೆಲಸ ನಮ್ಮದಲ್ಲ. ನಮಗೆ ನೌಕರಿ ಕೊಟ್ಟದ್ದು ಪತ್ರಿಕಾ ವೃತ್ತಿಯನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಪತ್ರಿಕೆಯಲ್ಲಿ ಬರೀಬಹುದು, ಭಾಷಣ ಬರೋದಿಲ್ಲ ಅಂತ ಹೇಳಕ್ಕಷ್ಟೇ. ಝೀರೋ ಭಾಷಣದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಏನೂ ಬರೋದಿಲ್ಲ. ಆದಾಗ್ಯೂ ಕೂಡ ಯಾದಗಿರಿ ನಮ್ಮೂರು, ಈ ಯಾದಗಿರಿಯಲ್ಲಿ ಆಯೋಜಿಸಿರುವಂತಹ ಈ ಅಭಿನಂದನಾ ಸಮಾರಂಭ ನಮ್ಮ ವೃತ್ತಿ ಬದುಕಿನಲ್ಲಿ ಮತ್ತಷ್ಟು ಜವಾಬ್ದಾರಿ ಹೆಚ್ಚಿಸುವಲ್ಲಿ ಎರಡು ಮಾತಿಲ್ಲ. ಪತ್ರಿಕೋದ್ಯಮಕ್ಕೆ ಬಂದಂತಹ ಹಲವಾರು ದಾರಿಗಳಿವೆ, ಬಂದಂತಹ ಹಲವಾರು ಸಂಗತಿಗಳಿವೆ. ಅದರಲ್ಲಿ ನಮ್ಮ ಬಾಬಾ ಆಯಿ.
ಸಂಬಂಧ ಎನ್ನುವಂತೆ ಉಭಯ ಸಹೋದರ ತಂದೆಯವರು ವೈದ್ಯರಾಗಿದ್ದರು. ಈಗಾಗಲೇ ಆನಂದ್ ಸೌದಿಯವರ ತಂದೆಯವರು ಮಧುಸೂದನ್ ಸೌದಿಯವರ ಬಗ್ಗೆ ಸಂಪೂರ್ಣವಾದ ಅವರು ಹೇಳಿದ್ದಾರೆ. ಯಾಕಂದ್ರೆ ಗೌರಿಗವರು ಯಾವ ರೀತಿ ನಾಗನಗೌಡರ ಜೊತೆ ಒಡನಾಟಿತ್ತು, ಅವ್ರ ಜೊತೆ ನಮ್ದು ಕೂಡ ಒಡನಾಟಿತ್ತು. ಇವ್ರ ತಂದೆಯವರು ಅಲ್ಲಿ ಬರ್ತಾ ಇದ್ರು. ಆದ್ರೆ ಆ ಒಬ್ಬ ವೈದ್ಯರು ಮಕ್ಕಳನ್ನ ವೈದ್ಯರನ್ನಾಗಿ ಅಥವಾ ಇಂಜಿನಿಯರನ್ನಾಗಿ ಮಾಡ್ಬೋದಿತ್ತು, ಆದ್ರೆ ಅವರು ಮಾಡ್ಲೇ ಇಲ್ಲ. ಇವ್ರ ಮೇಲೆ ಬಿಟ್ಟರು. ಇವ್ರು ಏನಪ್ಪ ಅಂದ್ರ, ಯಾ ಈಗ ನಾವೇ ಒಂದು ಉದಾಹರಣೆ, ನನ್ನ ಮಗ ಒಬ್ಬ ಡಾಕ್ಟರ್ ಆದ್ರೆ ಇನ್ನೊಬ್ಬ ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು ಅಂತಕ್ಕಂಥದ್ದು ಆಸೆ ನಮ್ಮಲ್ಲಿ ಬಹಳ ಇರ್ತದೆ. ಆದ್ರೆ ಅವ್ರ ತಂದೆ ಆ ರೀತಿ ಮಾಡಲ್ಲ. ಆದ್ರೆ ಇವತ್ತು ಪತ್ರಿಕಾ ರಂಗಕ್ಕೆ ಈರುವರ ಸೇವೆಯನ್ನು ಕೊಟ್ಟನ. ಇವತ್ತು ಆನಂದ್ ಸೌದಿಯವರೇನು ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅದು ರಾಷ್ಟ್ರ ಪ್ರಶಸ್ತಿ ಆನಂದ್ ಸೌದಿಯವರಿಗಲ್ಲ, ನಮ್ಮ ಯಾದಗಿರಿ ಜಿಲ್ಲೆಗೆ ಸಲ್ಲತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ.
ಯಾಕಂದ್ರೆ ಈ ಹಿಂದೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಇವರು ಮಾಡಿರ್ತಕ್ಕಂಥದ್ದು ಪತ್ರಿಕಾ ರಂಗದಲ್ಲಿ ಮಾಡಿರ್ತಕ್ಕಂಥ ಸೇವೆ ಶ್ಲಾಘನೀಯವಾದದ್ದು. ಆದ್ರೆ ಇವತ್ತು ಪತ್ರಿಕಾ ರಂಗ ಇಂಥವರಿಂದಲೇ ಉಳಿದ್ರಂದ್ರೆ ಬಹಳ ದೊಡ್ಡ ಮಾತು ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವರು ಪತ್ರಿಕಾ ರಂಗದಲ್ಲಿ, ನಾನು ನೇರವಾಗಿ ಮಾತಾಡ್ತೀನಿ, ಪತ್ರಿಕಾ ರಂಗದಲ್ಲಿ ತಪ್ಪು ಮಾಡಿ. ಯಾಕಂತಂದ್ರೆ ಪತ್ರಿಕಾ ರಂಗ ಎಷ್ಟು ಸತ್ಯ ಇರ್ತದೋ ಅಷ್ಟೇ ಸುಳ್ಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೆಲಸ ಇರ್ತದೆ. ಸತ್ಯವನ್ನು ನೀವು ಎತ್ತಿ ಬರೆದಾಗ, ನಾನೇ ಒಂದು ತಪ್ಪು ಮಾಡಿದ್ರೆ ನೀವು ಎತ್ತಿ ಬರೀರಿ, ಅದಕ್ಕ ಅವರ ಒಂದು ಪತ್ರಿಕೆಗೆ ಒಂದು ಬೆಲೆ ಬರ್ತದ. ಅಂತ ಕೆಲಸವನ್ನು ಇವರು ಸಹೋದರರು ಮಾಡ್ಯಾರ. ಇವರು ಇನ್ನೂ ಕೌಲಿಗೆವರು ಆಗ ಈಗಾಗಲೇ ಹೇಳಿದ್ದಾರೆ, ರಾಷ್ಟ್ರ ಪ್ರಶ- ಮಟ್ಟದ ಪ್ರಶಸ್ತಿ ಸಿಕ್ಕಿದೆ, ಇನ್ನು ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಸಿಗಲಿ. ಅದಕ್ಕೆ ನಾನು ಕೂಡ ಆ, ತುಂಬಾ ಅಂತ ಸಿಕ್ಕಾಗ ನಾವು ಬಹಳ ಸಂತೋಷ ಪಡ್ತೀವಿ, ಅದರಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ ಅಂತಕ್ಕ ಮಾತು ಹೇಳಿ, ಇವತ್ತು ಶಶಿ ಚಾರಿಟಬಲ್ ಟ್ರಸ್ಟ್ನವರು ನನ್ನನ್ನು ವೈಯಕ್ತಿಕವಾಗಿ ಕರೆಸಿ ಒಂದು ಅತಿಥಿ ಸ್ಥಾನವನ್ನು ಕೊಟ್ಟು ಅವ್ರ ಬಗ್ಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅವರೆಲ್ಲರಿಗೂ.